Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೆ. ನೋಡ್ರಿ ಫ್ರೆಂಡ್ಸ್, ನೀವು ನೋಡಾತಿರಿ Sanvi fashion tech. ನೋಡ್ರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ಭಾಳ ಇಂಪಾರ್ಟೆಂಟ್ ವಿಡಿಯೋ ತಂದೇನ್ರಿ. ಭಾಳ ಮಸ್ತ್ ವಿಡಿಯೋ ಐತಿ, ನೀವು ಲಕ್ಷ್ಯ ಕೊಟ್ಟು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಏನಂದ್ರೆ ನಾನು ನಿಮ್ಗೆ ಭಾಳ ಜನಕ್ಕೆ ಭಾಳ ಆಸೆ ಇರ್ತೈತ್ರಿ, ನಾವು ಒಂದು ಬ್ಲೌಸು ಪರ್ಫೆಕ್ಟಾಗಿ ಹೊಲಿಬೇಕು, ನಾವು ಟೇಲರ್ ಆಗಬೇಕು, ನಾವು ಬೇರೆ ಬೇರೆಯವರ ಬ್ಲೌಸ್ ಹೊಲಿಬೇಕು ಅನ್ನೋ ಆಸೆ ಭಾಳ ಇರ್ತೈತಿ. ಹಂಗೆ ಅವರು ಕ್ಲಾಸಿಗೆ ಹೋಗಿ ಎಲ್ಲ ಕಲಿತು ತಮ್ಮದು ಬ್ಲೌಸು ಪರ್ಫೆಕ್ಟ್ ಹೊಲ್ಕೊಂತನ ಬೇರೆಯವ್ರ ಬ್ಲೌಸು ಹೊಲಿತಿರ್ತಾರೆ. ತಮ್ಮ ಬ್ಲೌಸು ತಾವು ಹಗಲೆಲ್ಲ ಹೊಲಿತಿರ್ತಾರೆ, ತಮ್ಮ ಮನೆಯೊಳಗಿನ ಸಿಸ್ಟರ್ ಬ್ಲೌಸು ಹೊಲಿತಿರ್ತಾರೆ, ಅವ್ರಿಗೆ ಪರ್ಫೆಕ್ಟ್ ಇರ್ತೈತಿ. ಇನ್ನು ಕಸ್ಟಮರ್ ಬ್ಲೌಸ್ ಬಂದಾಗ ಅವ್ರದ್ದು ಸೈಜಸ್ಸು ಚೇಂಜ್ ಇರ್ತಾವ. ಅವಾಗ ಅವರು ಹೊಲಿಯುವಾಗ ಏನರ ಒಂದು ಪ್ರಾಬ್ಲಮ್ ಆಗತೈತಲ್ರಿ, ಆರ್ಮ್ ಹೋಲ್ ಒಳಗೆ ಏನರ ಪ್ರಾಬ್ಲಮ್ ಆಗ್ತೈತಿ, ಆರ್ಮ್ ಹೋಲ್ ಟೈಟ್ ಆಗ್ತೈತಿ, ಶೋಲ್ಡ್ರ್ ಡ್ರಾಪ್ ಆಗ್ತೈತಿ, ಆಮೇಲೆ ಶೋಲ್ಡ್ರ್ ಎಷ್ಟು ಇಟ್ಕೋಬೇಕು, ನೆಕ್ ವಿಡ್ತ್ ಎಷ್ಟು ಇಟ್ಕೋಬೇಕು ಅನ್ನೋ ಐಡಿಯಾನೇ ಇರೋದಿಲ್ಲ ಅವರಿಗೆ. ಸ್ವಲ್ಪ ಏನಾರ ಪ್ರಾಬ್ಲಮ್ ಆಗತೈತ್ರಿ. ಇವನ್ ನೋಡ್ರಿ, ಇವಾಗ ಟೇಲರ್ಸ್ ನಮ್ಗೆ ಹೇಳ್ಕೊಡ್ತಾರಂದ್ರೆ ಅವ್ರು ನಮಗೆ ಹೇಳ್ಕೊಡೋದು ಬರೀ 30% ಅಷ್ಟೇ ಹೇಳ್ಕೊಡ್ತಾರೆ. ಇನ್ನು ಮಿಕ್ಕ ನಾವು 70% ಏನೈತಲ್ಲ, ನಾವು ನಮ್ಮ ಎಕ್ಸ್ಪೀರಿಯನ್ಸ್ ಮತ್ತು ನಮ್ಮ ಪ್ರಾಕ್ಟೀಸ್ ಮ್ಯಾಗ ನಾವು ಕಲ್ಕೋಬೇಕಾಕೈತಿ ಟೇಲರಿಂಗ್ ಒಳಗೆ. ಆಮೇಲೆ ನಾನು ಬಂದುಬಿಟ್ಟು ಮಷಿನ್ ವರ್ಕು, ಆರಿ ವರ್ಕು ಮತ್ತು ಟೇಲರಿಂಗು ಮೂರನ್ನೂ ನಾನು ಮ್ಯಾನೇಜ್ ಮಾಡ್ಕೊತ ಹೋಗ್ತೀನಿ. ಹಂಗೆ ನಾನು ನಿಮ್ಗೆ ಯೂಟ್ಯೂಬ್ದಾಗ ಮಷಿನ್ ವರ್ಕು, ಆರಿ ವರ್ಕು, ಹಂಗೆ ಟೇಲ್ರಿಂಗ್ದು ಟಿಪ್ಸ್ಗಳನ್ನು ನಾನು ಕೊಡ್ಕೊತ ಹೊಂಟೇನಿ. ಅದ್ರ ನಡುವನ ನಾನು ನಿಮ್ಗೆ ಇದು ಒಂದು ಸಾಲ್ವ್ ಮಾಡ್ಬೇಕು ಅಂಥೇಳಿ ನಾ ಈ ಒಂದು ವಿಡಿಯೋ ತಂದೇನಿ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗ್ತೈತಿ, ಹಂಗೆ ನನ್ನ ಚಾನಲ್ ನಿಮ್ಗೆ ಯಾರ್ಯಾರಿಗೆಲ್ಲ ಇಷ್ಟ ಆಗ್ತೈತಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಾಗ ಒಂದು ಬೆಲ್ ಐಕಾನ್ ಇರ್ತೈತಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನೆಕ್ಸ್ಟ್ ನನ್ನ ವಿಡಿಯೋ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಮೂಲಕ ಬರ್ತೈತ್ರಿ. ಆಲ್ ಅಂತ ಸೆಲೆಕ್ಟ್ ಮಾಡಲಿಲ್ಲ ಅಂದ್ರೆ ನೋಟಿಫಿಕೇಷನ್ ಬರೋದಿಲ್ಲ ರೀ, ಅದಕ್ಕೆ ಹೇಳಾತಿದ್ರಿ. ಹೋದ ಒಂದು 5-6 ವಿಡಿಯೋದ ಹಿಂದೆ ನಾನು ನಿಮ್ಗೆ ಏನು ಹಾಕಿದ್ದೆ ರೀ, ಇದು ಮೆಜರ್ಮೆಂಟಿನ ಚಾರ್ಟ್ ಹಾಕಿದ್ದೆ ರೀ. ಯಾರ್ಯಾರೆಲ್ಲ ನೀವು ನೋಡಿಲ್ಲ ಆ ವಿಡಿಯೋ ನೋಡ್ರಿ. ಹಂಗೆ ಇವಾಗ್ನೂ ಇದನ್ನು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೋರಿ, ಭಾಳ ಇಂಪಾರ್ಟೆಂಟ್ ಐತ್ರಿ ಈ ಚಾರ್ಟ್. ಅದು ಹೆಂಗಂದ್ರೆ ನಾನು ನಿಮ್ಗೆ ರೌಂಡ್ ನೆಕ್ ಇಟ್ಟು ಇವೆಲ್ಲ ಸೈಜಸ್ದು ಎಷ್ಟು ನೆಕ್ ಬಿಡ್ತು, ಎಷ್ಟು ಶೋಲ್ಡ್ರು, ಎಷ್ಟು ಆರ್ಮೋಲ್ ಡೌನ್ ಇಟ್ಕೋಬೇಕಂತ ನಿಮ್ಗೆ ಇದ್ರೊಳಗೆ ಹೇಳ್ಕೊಟ್ಟಿದ್ದೀರಿ ಕಂಪ್ಲೀಟಾಗಿ. ನಂದು ಒಂದು 12 ವರ್ಷದ ಎಕ್ಸ್ಪೀರಿಯನ್ಸ್ ಪ್ರಕಾರ ಇದೆಲ್ಲ ನಾ ಹೇಳ್ಕೊಟ್ಟೇನಿ ರೀ. ಆಮೇಲೆ ನಾನು ಇವತ್ತು ನಿಮಗೆ ಏನು ಹೇಳ್ಕೊಡತ್ತೆ ಅಂದ್ರೆ 28 ಸೈಜಿಂದು ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನೆಕ್ ವಿಡ್ತು ರೌಂಡ್ ನೆಕ್ ಇದ್ದಾಗ, ಈ ಥರ ರೌಂಡ್ ನೆಕ್ ಇದ್ದಾಗ ಎಷ್ಟು ಇಟ್ಕೋಬೇಕು, ನೆಕ್ ವಿಡ್ತು, shoulder, armhole down ಎಷ್ಟು ಇಟ್ಕೋಬೇಕು. ಹಂಗೆ ಈ ಥರ ನೆಕ್ಗಳು ಈಗ ಭಾಳ ಟ್ರೆಂಡಿ ಆಗೈತ್ರಿ, ಭಾಳ ಫ್ಯಾನ್ಸಿ ನೆಕ್ಗಳನ್ನ ಇಡಿಸ್ಕೋತಾರೆ ಎಲ್ಲರೂ. ಹಂಗೆ ಈ ಥರ ನೆಕ್ ಕೊಟ್ಟಾಗ ನಾವು ಎಷ್ಟು ಶೋಲ್ಡ್ರು, ಎಷ್ಟು ಆರ್ಮೋಲ್ ಡೌನ್ ಇಳಿಸ್ಕೋಬೇಕು, ಎಷ್ಟು ನಾವು ನೆಕ್ ವಿಡ್ತ್ ಇಟ್ಕೋಬೇಕು ಅನ್ನೋದನ್ನು ನಿಮ್ಗೆ ಹೇಳ್ಕೊಡ್ತೀನಿ, ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡ್ಬೇಕ್ರಿ, ಈ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ. ಇನ್ನು ಮುಂದೆ ನಿಮ್ಗೆ ಇವತ್ತು ನಾನು 28 ಸೈಜಿಂದ ಹೇಳ್ಕೊಡತ್ತೀನಿ. ನೆಕ್ಸ್ಟ್ ನಿಮ್ಗೆ ಬೇರೆ ಸೈಜಿಂದು ನಿಮ್ಗೆ ಈ ಥರ ಎಕ್ಸ್ಪ್ಲೇನ್ ಮಾಡಿ ಬೇಕಾತಂದ್ರೆ ನನ್ನ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ, ಆ ಸೈಜಿಂದು ನಾನು ಮುಂದೆ ವಿಡಿಯೋಸ್ ಒಳಗೆ ಹಾಕೋಂತ ಹೋಗ್ತೇನೆ ರೀ. ಯಾಕಂದ್ರೆ ನಾನು ಇವಾಗ ಸೀಸನ್ ಐತಲ್ರಿ, ಆರಿ ವರ್ಕ್ ಬ್ಲೌಸಸ್ಸು ಭಾಳ ಬಂದಾವ, ಹೊಲೆವು ಲೈನಿಂಗ್ ಬ್ಲೌಸಸ್ಸು ಭಾಳ ಅದಾವ, ಪ್ಯಾಟರ್ನ್ ಮಾಡಿ ಹೊಲಿಯೋ ಬ್ಲೌಸಸ್ಗಳು ಭಾಳ ಅದಾವ, ಅವನು ವಿಡಿಯೋ ಹಾಕ್ತಿರ್ತೀನಿ. ಯಾಕಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಏನಾರ ಡಿಸೈನ್ ಇತ್ತಂದ್ರೆ ನಿಮಗೂ ಗೊತ್ತಾಗಲಿ, ಹೆಂಗೆ ಹೆಂಗೆ ಮಾಡ್ತಾರೆ, ಹೆಂಗೆ ಹೊಲಿತಾರೆ ಅನ್ನೋದು ಗೊತ್ತಾಗಲಿ ಅಂತ ಆ ವಿಡಿಯೋಸು ಹಾಕ್ತಿರ್ತೀನಿ.
ಮಿಡಲ್ ಮಿಡಲ್ ನಾ ಏನು ಮಾಡ್ತೀನಿ, ನೀವು ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕಿದ್ರೆ ಏನು ಮಾಡ್ತೀನಿ, ಆ ಸೈಜಸ್ದು ನಾನು ಈ ಥರ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಇವಾಗ ನೀವು ಏನು ಮಾಡಿ, ಈ 28 ಸೈಜಿಂದು ನಾ ಹೆಂಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಾತೇನೆ ಅನ್ನೋದನ್ನು ನೀವು ನೋಡ್ಕೋರಿ. ಅದ್ರ ಪ್ರಕಾರ ನೆಕ್ಸ್ಟ್ ನಾನು ನೀವು ಹೇಳ್ದಂಥ ಸೈಜ್ನು ಇದೇ ಥರ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಭಾಳ ಇಂಪಾರ್ಟೆಂಟ್ ಐತಿ, ಈ ಥರ ಯಾರು ಹೇಳ್ಕೊಟ್ಟಿಲ್ಲ, ನಾನು ನಿಮಗೆ ಹೇಳ್ಕೊಡಾತೀನಿ, ಎಕ್ಸ್ಪ್ಲೇನ್ ಮಾಡಿ ಹೇಳ್ಕೊಡಾತೀನಿ. ಯಾವ ಸೈಜಿಗೆ ಎಷ್ಟೆಷ್ಟು ಇಟ್ಕೋಬೇಕು ಅನ್ನೋದು ನಿಮಗೆ ಗೊತ್ತಾತಂದ್ರೆ ನೀವು ಬ್ಲೌಸ್ ಹೊಲ್ಯಾಕ ಅರ್ಧ ಗೆದ್ದಂಗೆ ನೋಡ್ರಿ. ಟೆನ್ಷನ್ ತೊಗೋಬ್ಯಾಡ್ರಿ. ಭಾಳ ಜನಕ್ಕೆ ಬ್ಲೌಸ್ ಕೆಡ್ತಂದ್ರೆ ಅನಿಸ್ತಿರ್ತೈತಿ, ನಾನು ಬ್ಲೌಸ್ ಹೊಲಿಯೋದ ಬಿಟ್ಬಿಡ್ತೀನಿ, ಟೇಲ್ರಿಂಗ ಬಿಟ್ಬಿಡ್ತೀನಿ, ತಲೆ ಕೆಡಾತೈತಿ, ಪಾಪ ನಾ ಅವ್ರಿಗೆ ಹೊಲದ್ ಕೊಟ್ಟಂಥ ಬ್ಲೌಸು ಕೆಟ್ಟೈತಂತ ಕರೆಕ್ಟ್ ಇಲ್ಲ ಅನ್ನೋದು ನಿಮ್ಮ ತಲ್ಯಾಗ ಬರ್ತೈತಿ. ಬಟ್ ಹಂಗೆ ಅನ್ಕೋಬ್ಯಾಡ್ರಿ. ನೀವು ಯಾವತ್ತೂ ನೀವು ಹಿಂಜರಿಬ್ಯಾಡ್ರಿ. ಟೇಲ್ರಿಂಗ್ ಫೀಲ್ಡ್ದಾಗ ಮುಂದೆ ಬಂದ್ರೆ ಟೇಲ್ರಿಂಗ್ ಕೆಲಸ ನೀವು ಪರ್ಫೆಕ್ಟಾಗಿ ಕಲಿತ್ರಂದ್ರೆ ಮಸ್ತ್ ನೀವು ಅದ್ರೊಳಗೆ ಅರ್ನಿಂಗ್ ಮಾಡ್ಬೋದು ರೀ. ಭಾಳ ಚಲೋ ಐತಿ. ಆಮೇಲೆ ನಾವು ಮಾಡೋ ಕೆಲಸನ ನಾವು ಇಷ್ಟಪಟ್ರೆ ನಮಗದು ಅದರಿಂದ ನಮಗೆ ಬೆನಿಫಿಟ್ ಆಗ್ತೈತಿ. ಇಷ್ಟಪಡಲಿಲ್ಲ ಅದಕ್ಕೆ ನಾವು ನೆಗೆಟಿವ್ ಮಾತಾಡತ್ವಿ ಅಂದ್ರೆ ನಾವು ಕಲೀಲಿಲ್ಲ, ನಾವು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದ್ರೆ ಅದರಿಂದ ಏನೂ ಉಪಯೋಗ ಇಲ್ಲ ರೀ. ಕಲಿಬೇಕ್ರಿ, ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡ್ಕೊತ ಹೋದಂಗೆ ಎಲ್ಲ ಗೊತ್ತಾಗ್ತೈತಿ. ಅದಕ್ಕೆ ನಾನು ನಮ್ಮ Sanvi fashion tech ಒಳಗೆ ನಿಮಗೊಂದು ಯೂಸ್ಫುಲ್ ವಿಡಿಯೋ ತಂದೀನಿ, ಇದ ನೋಡ್ರಿ. ಈಗ 28 ಸೈಜಿಂದು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ನೆಕ್ಸ್ಟ್ ನೀವು ಯಾವ್ಯಾವ ಸೈಜಿಂದ ಬೇಕಂತ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕಿದ್ರೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಬರ್ರಿ ಫ್ರೆಂಡ್ಸ್, ನಾ ತಡ ಮಾಡ್ಲಾರ್ದ 28 ಸೈಜಿಂದು ರೌಂಡ್ ನೆಕ್ ಇದ್ದಾಗ ಎಷ್ಟು ನಾನು ಶೋಲ್ಡ್ರು ನೆಕ್ ವಿಡ್ತು ಆರ್ಮಲ್ ಡೌನ್ ಇಳಿಸ್ಕೋತೀನಿ. ಹಂಗೆ ಈ ಥರ ನೆಕ್ ಹೇಳಿದಾಗ ಅವರು ಎಷ್ಟು ಶೋಲ್ಡ್ರು ಆರ್ಮಲ್ ಡೌನು ಎಷ್ಟು ನೆಕ್ ವಿಡ್ತು ಇಳಿಸ್ಕೋತೀನಿ ಅಂತ ಇಟ್ಕೋತೀನಿ ಅಂತ ನಿಮಗೆ ಹೇಳ್ಕೊಡ್ತೀನಿ ರೀ. ನೆಕ್ಸ್ಟ್ ಮುಂಬರೋ ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಅದಾವ್ರಿ, ತಪ್ಪದ ನನ್ನ ವಿಡಿಯೋಸ್ ನೋಡ್ರಿ. ನನ್ನ ವಿಡಿಯೋಸ್ ನೀವು ನೋಡ್ಬೇಕು ಕಂಟಿನ್ಯೂ ಆಗಿ ಅಂದರೆ ಯಾರ್ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡತ್ತೀರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ. ಲೈಕು ಕಮೆಂಟು ಶೇರು ಮಾಡೋದು ಮಾತ್ರ ಮರಿಬೇಡ್ರಿ. ನಾನು ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಲೈಕ್ ಮಾಡಿದ್ರೆ ನನಗೆ ಗೊತ್ತಾಗ್ತೈತ್ರಿ ನಾ ಮಾಡ್ದಂಥ ವಿಡಿಯೋ ನಿಮಗೆ ಭಾಳ ಇಷ್ಟ ಆಗೈತಿ ಅಂಥೇಳಿ. ನೆಕ್ಸ್ಟ್ ನಂಗೆ ವಿಡಿಯೋ ಮಾಡೋಕೆ ಭಾಳ ಇಂಟ್ರೆಸ್ಟ್ ಬರ್ತೈತ್ರಿ. ನೋಡ್ರಿ ಇವಾಗ ಬರ್ರಿ ಫ್ರೆಂಡ್ಸ್, ತಡ ಮಾಡ್ದೆ ನಾನು ನಿಮಗೆ ಇವತ್ತು 28 ಸೈಜಿಂದು ರೌಂಡ್ ನೆಕ್ ಇಟ್ಟಾಗ ಎಷ್ಟು ನಾನು ಮೆಜರ್ಮೆಂಟನ್ನ ಇಟ್ಕೋಬೇಕಂತ ಹೇಳ್ಕೊಡ್ತೇನೆ ರೀ. ನೋಡಿರಿ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಾಕುಂತೇನೆ ರೀ. 28 ಸೈಜಿಂದ ರೌಂಡ್ ನೆಕ್ ಇಟ್ಟು ಈ ನೆಕ್ ಇದ್ದಾಗ ಎಷ್ಟು ನಾವು ಇಟ್ಕೋಬೇಕಂತೇಳಿ. ನಾರ್ಮಲಾಗಿ 28 ಸೈಜಿಂದು ಬ್ಲೌಸಿಂದು ಫುಲ್ ಲೆಂತು 12.5 ಇಡ್ತೇವೆ ರೀ. ಯಾಕಂದ್ರೆ ಅವ್ರು ಭಾಳ ತಳ್ಳಗಿರ್ತಾರಲ್ರಿ, ಅವ್ರದ್ದು ಫುಲ್ ಲೆಂತ್ನು 12.5 ನಾವು ಇಡ್ತೇವೆ ರೀ. ನಂದು ಎಕ್ಸ್ಪೀರಿಯನ್ಸ್ ಪ್ರಕಾರ. ಆಮೇಲೆ ಟೇಲರ್ಸಿಗೆ ಹೊಲಿಯೋರಿಗೆ ಗೊತ್ತೇ ಇರ್ತೈತೆ ರೀ, ಫಸ್ಟ್ ಫಸ್ಟ್ ಹೊಲಿಯೋರಿಗೆ ಗೊತ್ತಿರೋದಿಲ್ಲ. ಅವ್ರದ್ದು 28 ಸೈಜ್ ಅಂದ್ರೆ ಭಾಳ ತಳ್ಳಗಿರ್ತಾರೆ ರೀ ಅವ್ರದ್ದು. ನಾವು ಏನು ಮಾಡ್ತೀವಿ ರೀ, ಪೂರ್ತಿ ಬ್ಲೌಸ್ದು ಲೆಂತ್ 12.5 ಅಂದ್ರೆ ಇಲ್ಲಿ ನಾ ಏನು ಮಾಡೇನಿ ರೀ, 13.5 ಇಟ್ಕೊಂಡೇನಿ. ಮ್ಯಾಗ ಅರ್ಧ ಇಂಚು ಮಾರ್ಜಿನಿಗೆ, ಕೆಳಗೆ ಅರ್ಧ ಇಂಚು ಮಾರ್ಜಿನಿಗೆ ಹೋಗ್ತೈತಿ. ಇದನ್ನು 13.5 ಇಟ್ಕೊಂಡೇನಿ. ಈಗ ನೋಡ್ರಿ ಅವ್ರದ್ದು ಶೋಲ್ಡರು ನಾವು 4.5 ಇಟ್ಕೋಬೇಕಾಕೈತ್ರಿ. 4.5 ಅವ್ರದ್ದು ನೆಕ್ ಏನೈತಲ್ರಿ, ನಾವು 1 2 ಅವ್ರದ್ದು ಶೋಲ್ಡರ್ದು ವಿಡ್ತು 2.5. ಆಮೇಲೆ ನೆಕ್ ಏನೈತಲ್ರಿ, ಇದನ್ನು ನಾವು 2 ಇಟ್ಕೋಬೇಕಾಕೈತ್ರಿ.
ನೆಕ್ಕು 2, ಆಮೇಲೆ ಅವ್ರ ಶೋಲ್ಡ್ರ್ ವಿಡ್ತು 2.5. ಅದಾದಮೇಲೆ ನಾವು ಆರ್ಮೋಲ್ ಡೌನಿಂಗನು 4.5ನ ತೊಗೋಬೇಕ್ರಿ, ಅಂದ್ರೆ 4.5 ತೊಗೋಬೇಕ್ರಿ. ಆರ್ಮೋಲ್ ಡೌನಿಂಗು ಅಷ್ಟೇ ತೊಗೋಬೇಕ್ರಿ. ಇಷ್ಟು ತೊಗೊಂಡ್ರೆ ಅವ್ರಿಗೆ ಪರ್ಫೆಕ್ಟ್ ಆಗ್ತೈತ್ರಿ. ಆರ್ಮ್ ರೌಂಡು ಅಷ್ಟೇ ಇರ್ತೈತ್ರಿ ಅವ್ರದ್ದು, 14 15 ಹಿಂಗೆ ಇರ್ತೈತ್ರಿ. ಅದಕ್ಕೆ ಅದಾದಮೇಲೆ ನಾವೇನು ಮಾಡ್ಬೇಕ್ರಿ, ಈಗ ಅವ್ರದ್ದು 28 ಸೈಜಿಂದ ಅಂದ್ರೆ ಅವ್ರದ್ದು 7 ಬರ್ತೈತ್ರಿ ಫಿಟ್ಟಿಂಗು. 7 ಪ್ಲಸ್ 2 ಇಂಚು ಮಾರ್ಜಿನು. ಇಷ್ಟು ನಾವು ಶೋಲ್ಡರು ನೆಕ್ ವಿಡ್ತು, ಶೋಲ್ಡರು ಮತ್ತು ಆರ್ಮೋಲ್ ಡೌನಿಂಗ್ ಇಷ್ಟು ಇಳಿಸ್ಕೊಂಡ್ರೆ ಆಯ್ತು, ಅವ್ರಿಗೆ ಪರ್ಫೆಕ್ಟ್ ಆಗ್ತೈತಿ. ಈಗ ನೋಡ್ರಿ, ನಮ್ಗೆ ಇಲ್ಲಿ 4.5 ತೊಗೊಂಡೇವಿ, ಶೋಲ್ಡ್ರ್ ಒಳಗೆ 2 ಇಂಚು ನಾವು ನೆಕ್ ವಿಡ್ತ್ ತೊಗೊಂಡೇವಿ. ಅದಾದಮೇಲೆ ಶೋಲ್ಡ್ರದ್ದು 2.5 ತೊಗೊಂಡೇವಿ. ಆಮೇಲೆ ನಾವು ಆರ್ಮ್ಹೋಲ್ ಡೌನಿಂಗು 4.5 ಮಾಡ್ಕೊಂಡೇವಿ. ಆಮೇಲೆ ಅವ್ರದ್ದೊಂದು ಏನು ನಮ್ಗೆ ಫಿಟ್ಟಿಂಗ್ ಐತಲ್ಲ 7 ಇಂಚು, ಅದನ್ನು ನಾವಿಲ್ಲಿ ಇಟ್ಕೊಂಡು 7 ಇಂಚು, ಆಮೇಲೆ 2 ಇಂಚು ಮಾರ್ಜಿನಿಗೆ ಬಿಟ್ಟೇನಿ. ಅದಾದಮೇಲೆ ನಾವು ಇಲ್ಲಿ ಕಾಮನಾಗಿ ನಾವು ಇದನ್ನು ಮಾಡ್ಕೋಬೇಕ್ರಿ. ಇಲ್ಲಿ ಬಗಲ್ ಶೇಪ್ ತಕ್ಕೊಳಬೇಕು, ಆರ್ಮ್ ಹೋಲ್ದು ರೌಂಡ್ ತಕ್ಕೋಬೇಕು, ಆರ್ಮ್ ಹೋಲ್ ರೌಂಡಿಂಗು ತಕ್ಕೊಳತ್ತೀನಿ. ಇವಾಗ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳತ್ತಿದ್ದು ನೆಕ್ ವಿಡ್ತು, ಶೋಲ್ಡ್ರ್ ವಿಡ್ತು, ಅದಾದಮೇಲೆ ಆರ್ಮೋಲ್ ಡೌನಿಂಗ್ ಇದು ಎಷ್ಟು ಇಳಿಸ್ಕೋಬೇಕಂತ ಹೇಳತ್ತೀನಿ. ಇದು ನೀವು ಪರ್ಫೆಕ್ಟ್ ಮಾಡ್ಕೊಂಬಿಟ್ರೆ, 3 ಪಾಯಿಂಟ್ ಕಡೆ ಪರ್ಫೆಕ್ಟ್ ಮಾಡ್ಕೊಂಬಿಟ್ರೆ ನೀವು ಪರ್ಫೆಕ್ಟ್ ಬ್ಲೌಸ್ ಬರ್ತೈತಿ. ಅದಕ್ಕೆ ನಿಮಗೆ ಹೇಳ್ಕೊಡಾತೀನಿ ರೀ ಇದನ್ನು. ಈಗಿದು ರೌಂಡ್ ನೆಕ್ಕಿಂದು ನಾನು ನಿಮ್ಗೆ ಮಾಡಿ ತೋರ್ಸಾತಿದ್ದೆ. ಇವಾಗ ರೌಂಡ್ ನೆಕ್ಕು ನಾವು ಡ್ರಾ ಮಾಡ್ಕೋಬೋದು. ಇದೇನು ಮೆಜರ್ಮೆಂಟ್ಲೆ ನಾವು ಆರಾಮಾಗಿ 9ರಿಂದ 10, 11 ಇಂಚ್ ತನಕನೂ ನಾವು ಇಲ್ಲಿ ನೆಕ್ನ ಮಾಡ್ಕೋಬೋದು. ಇದನ್ನು ರೌಂಡ್ ನೆಕ್ ಇವಾಗ ನಿಮಗೆ ಮಾಡಿ ತೋರಿಸ್ತೇನೆ. ಈಗ ನೋಡ್ರಿ ಫ್ರೆಂಡ್ಸ್, ನಾನಿಲ್ಲಿ ನೆಕ್ ವಿಡ್ತ್ ಏನೈತಲ್ರಿ 2 ಇಂಚ್ ಇಟ್ಕೊಂಡೇನಿ. ಇದ್ರದ್ದು ನಾವು ನೆಕ್ ಲೆಂತ್ ಏನೈತಲ್ರಿ ಇದು 10.5 ಇಂಚಿಗೆ ನಾನು ಒಂದು ರೌಂಡ್ ನೆಕ್ ಮಾಡತ್ತೀನಿ. ಅಂದ್ರೆ ಅವ್ರದ್ದು ಡೀಪ್ ನೆಕ್ ಬೇಕಾತಂದ್ರೆ 10.5 ಹಿಂಗೆ ಇಡಿಸ್ಕೋತಾರೆ. ಅವ್ರಿಗೆ 10.5 ಇಂಚಿಂದ ಲೆಂತಿಂದ ನಾನು ನೆಕ್ ರೆಡಿ ಮಾಡತ್ತೀನಿ, ರೌಂಡ್ ನೆಕ್. ಆಮೇಲೆ ಇಲ್ಲಿ ನಾನು ನೆಕ್ ವಿಡ್ತ್ನ 2.5 ಇಂಚ್ ತೊಗೊಂಡೇನಿ. ನಾರ್ಮಲಾಗಿ 40+ ಸೈಜ್ ಇದ್ದವ್ರಿಗೆ ಎಲ್ಲ 3 ಇಂಚಿಗೆ ನೆಕ್ ವಿಡ್ತ್ ತೊಗೋತೀವಿ. ಇಲ್ಲಿ ನಾ 2.5 ತೊಗೊಂಡೆ. ಆಮೇಲೆ ಇದನ್ನು ನಾವು ಈ ಥರ ರೌಂಡ್ ಶೇಪ್ ಹಾಕ್ಕೊಳ್ಳೋದು. ಈ ಥರ ರೌಂಡ್ ನೆಕ್ ಇದ್ದಾಗ ಕಾಮನ್ ಆಗಿ ನಾವೇನು ಮಾಡ್ಬೇಕು, ಈ ಥರ neck width, shoulder, armhole downing ಮಾಡ್ಕೋಬೇಕು. 4.5 4.5. ಇದು ಕಾಮನ್. ನಾವು ನಾರ್ಮಲಾಗಿ 4 ಟೆಕ್ಸ್ ರೌಂಡ್ ನೆಕ್ ಇಟ್ಟು ಬ್ಲೌಸ್ ಹೊಲಿದಾಗ ಈ ಥರ ನಾವು 28 ಸೈಜಿಂದು ರೆಡಿ ಮಾಡ್ಕೋತೀವಿ ಮೆಜರ್ಮೆಂಟ್. ಈಗ ನೋಡ್ರಿ, ನಾವು ಏನು ಮಾಡಬೇಕು, ಈ ಥರ ಅವರು ಡಿಸೈನ್ ಹೇಳಿದಾಗ ಹೆಂಗೆ ನಾವು ರೆಡಿ ಮಾಡ್ಕೋಬೇಕು ಅದನ್ನು ನಿಮ್ಗೆ ಹೇಳ್ಕೊಡತ್ತೀನಿ. ಎಷ್ಟು ಇಟ್ಕೋಬೇಕು ಅನ್ನೋದನ್ನು ಇವತ್ತು ನಾನು ನಿಮ್ಗೆ ಹೇಳ್ಕೊಡತ್ತೀನಿ. ಅವ್ರದ್ದು ಒಂದು ನಮ್ಗೆ ಶೋಲ್ಡ್ರು ಎಷ್ಟು ಇರ್ತೈತಿ ಅಂದ್ರೆ 28 ಸೈಜ್ದವ್ರದ್ದು 13, 13.5 ಈ ಥರ ಇರ್ತೈತ್ರಿ. ಅವಾಗ 13 ಅಂದ್ರೆ 13 ಅರ್ಧ ಎಷ್ಟು ಆಗ್ತೈತ್ರಿ ನಮ್ಗೆ, ಅರ್ಧ 13 ಅರ್ಧ ಅಂದ್ರೆ ನಮ್ಗೆ 6.5 ಆಗ್ತೈತ್ರಿ. ಇವಾಗ ನೋಡ್ರಿ, ನಾವು ಇದನ್ನ ಇದ್ರೊಳಗೆ ಏನು ಮೈನಸ್ ಮಾಡಂಗಿಲ್ರಿ. ಈಗ ರೌಂಡ್ ನೆಕ್ ಇದ್ದಾಗ ಇಲ್ಲಿ 4.5 ಇಟ್ಕೊಂಡಿದ್ವಿ. ಈಗ ನಾನು ಈ ಥರ ನೆಕ್ ಅವ್ರು ಕೇಳಿದಾಗ ಇಲ್ಲಿ ನಾವು ಎಷ್ಟು ಇಡ್ಬೇಕಂದ್ರೆ ಇಲ್ಲಿ 6.5 ಐತಲ್ರಿ, 6.5ನ ಇಟ್ಕೋಬೇಕಾಕೈತ್ರಿ. ಶೋಲ್ಡ್ರ್ ಅರ್ಧ ನಾವು ಇಟ್ಕೋಬೇಕ್ರಿ, ಇಲ್ಲಿ 6.5ನ ಇಟ್ಕೋಬೇಕ್ರಿ.
6.5ನ ಇಟ್ಕೋಬೇಕಾಕೈತ್ರಿ, ಏನು ಮೈನಸ್ ಮಾಡಂಗಿಲ್ಲ. ಈ 6.5 ಒಳಗೆ ನಾವೇನು ಮಾಡ್ಬೇಕ್ರಿ, 3 ಇಂಚನ್ನ ನಾವು ಶೋಲ್ಡ್ರಿಗೆ ಇಟ್ಕೋಬೇಕಾಕೈತ್ರಿ. ನಾವು 3 ಇಂಚ್ ಏನೈತಲ್ಲ ಇದು ಶೋಲ್ಡ್ರಿಗೆ ನಾವು ಇಟ್ಕೋಬೇಕಾಕೈತಿ. ಇನ್ನು ಮಿಕ್ಕಿದ್ದು 3.5 ಇಂಚನ್ನ ನಾವೇನು ಮಾಡ್ಬೇಕಾಕೈತ್ರಿ, ನಾವು ನೆಕ್ಕಿಗೆ, ನಾವು ಬೋಟ್ ನೆಕ್ಕಿಗಂತ ಬಿಟ್ಕೋಬೇಕಾಕೈತ್ರಿ. ಬೋಟ್ ನೆಕ್ಕು ಈ ಥರ ಡಿಸೈನ್ ಇದ್ದಾಗ ಬಿಡ್ಬೇಕಾಕೈತ್ರಿ. ಇದೇನೈತಲ್ರಿ, ಇದು ನೆಕ್ ವಿಡ್ತನ್ನ ನಾನು 3.5 ಇಂಚಿಗೆ ಇದನ್ನು ಬಿಟ್ಟೇನ್ರಿ. ಇಲ್ಲಿ ನಾನು ಶೋಲ್ಡ್ರ್ ಏನೈತಲ್ರಿ, ಇದನ್ನು 3 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡೆ. ಅಂದ್ರೆ 3 ಇಂಚಿಗೆ ಪೂರ್ತಿ ಕಂಪ್ಲೀಟ್ ಇದು 6.5 ಇಂಚಿಂದ ಐತಿ. 6.5 ಇಂಚಿನೊಳಗೆ ನಾನು 3 ಇಂಚು ನೆಕ್ ಶೋಲ್ಡ್ರ್ ಬಿಡ್ತು, ಆಮೇಲೆ 3.5 ಇಂಚು ನೆಕ್ ವಿಡ್ತಿಗೆ ಬಿಟ್ಟೇನ್ರಿ. ಯಾಕೆ ಇಷ್ಟು ಡಿಫ್ರೆನ್ಸು ಅಂದ್ರೆ ಇದು ರೌಂಡ್ ನೆಕ್ ಇರ್ತೈತ್ರಿ. ಇದಕ್ಕೆ ರೌಂಡ್ ನೆಕ್ಕಿಗೆ ನಾವಿಲ್ಲಿ ಬರೀ 4.5 ತೊಗೊಂಡ್ವಿ. ಅಂದ್ರೆ ಇದು 13ರೊಳಗೆ ನಾವು ಮೈನಸ್ ಮಾಡಿ ನಾವು ಇದು 4.5 ಇಂಚ್ ತೊಗೊಂಡ್ವಿ. ಇದು ಎಷ್ಟೆಷ್ಟೆಲ್ಲ ಮೈನಸ್ ಮಾಡಬೇಕು, 28 ಸೈಜ್ದವರಿಗೆ ಶೋಲ್ಡ್ರ್ ಎಷ್ಟು ಮೈನಸ್ ಮಾಡಿಡಬೇಕು, ಅದೆಲ್ಲ ನಾನು ಹಿಂದಿನ ವಿಡಿಯೋಸ್ ಒಳಗೆ ಹಾಕೇನಿ. ಯಾರ್ಯಾರೆಲ್ಲ ನೋಡಿಲ್ಲ ನೋಡ್ಕೊಂಬಂದ್ಬಿಡ್ರಿ, ಫುಲ್ ಎಕ್ಸ್ಪ್ಲೇನ್ ಮಾಡೀನಿ. ನಾನು ನಿಮ್ಗೆ ಅದನ್ನೇ ಹೇಳೋದ್ರಿ, ನಮ್ಮ Sanvi fashion tech ಒಳಗೆ ನೀವು ಎಲ್ಲ ವಿಡಿಯೋಸ್ ನೋಡ್ಕೊತ ಹೋದ್ರೆ ಕಂಟಿನ್ಯೂ ಆಗಿ ನಿಮ್ಗೆ ಗೊತ್ತಾಗ್ತೈತ್ರಿ. ಕಂಟಿನ್ಯೂ ಆಗಿ ನೀವು ನೋಡ್ಕೊತ ಹೋಗ್ಲಂದ್ರೆ ಗೊತ್ತಾಗೋದಿಲ್ಲ ರೀ. ಇದೇ ಥರ ಯೂಸ್ಫುಲ್ ವಿಡಿಯೋಸ್ಗಳನ್ನ ಹಾಕ್ಕೊಂತಿರ್ತೇನೆ ರೀ. ಹಂಗೆ ಅಪ್ಕಮಿಂಗ್ ವಿಡಿಯೋಸ್ಗಳನ್ನು ಅಪ್ಡೇಟ್ ಆಗುವಂಥ ಬ್ಲೌಸಸ್ ಒಳಗೆ ಟೇಲರಿಂಗ್ ಒಳಗೆ ಏನೇನೆಲ್ಲ ಅಪ್ಡೇಟ್ ಆಗ್ತಿರ್ತೈತೆ ಅದು ವಿಡಿಯೋಸ್ಗಳನ್ನ ಅದ್ರೊಳಗೆ ಹಾಕ್ತಿರ್ತೇನೆ ರೀ. ನಮ್ಮ Sanvi fashion tech ಒಳಗೆ ಆ ಡಿಸೈನ್ ವಿಡಿಯೋಸು, ಕಂಪ್ಲೀಟಾಗಿ ವರ್ಕ್ ವಿಡಿಯೋಸು, ಆರಿ ವರ್ಕು, ಮಷಿನ್ ವರ್ಕು ಎಲ್ಲನೂ ಹಾಕ್ತಿರ್ತೇನೆ. ಅದಕ್ಕೆ ನಿಮ್ಗೆ ಹೇಳೋದ್ರಿ. ಈಗ ನೋಡಿರಿ, ನಾನು ಈಗ ಈ ಥರ 28 ಸೈಜಿಂದು ನೆಕ್ ಇದ್ದಾಗ ಹೆಂಗೆ ನಾವು ಮಾರ್ಕ್ ಮಾಡ್ಬೇಕು ಅನ್ನೋದನ್ನ ಇದ್ರೊಳಗೆ ತೋರ್ಸಾತೀನಲ್ರಿ. ಅದಕ್ಕೆ ನಿಮ್ಗೆ ಹೇಳತ್ತಿದ್ರಿ, ಭಾಳ ಜನಕ್ಕೆ ಇದ ಕನ್ಫ್ಯೂಸ್ ಇರ್ತೈತ್ರಿ. ಈ ಥರ ನೆಕ್ ಇದ್ದಾಗೂ ಈ ಥರ ಇಲ್ಲೇನು ಇರ್ತೈತಲ್ರಿ, ಇಲ್ಲಿ ಪಾಯಿಂಟ್ ಅವರು ಉಕ್ಸಿಡೋದಿರ್ತೈತಿ, ಪೂರ್ತಿ ಕಂಪ್ಲೀಟಾಗಿ ಇಲ್ಲಿ ತನಕ ಬಟ್ಟಿ ಬರ್ತಿರ್ತೈತಿ ರೀ. ಅದು ಈ ಥರ ಬಟ್ಟಿ ಇಲ್ಲೆಲ್ಲ ಬಟ್ಟಿ ಬರ್ತಿರ್ತೈತಿ ಬ್ಯಾಕ್ ಸೈಡ್ ಇದು ಬೆನ್ನಿಗೆ. ಅವ್ರೇನು ಮಾಡ್ಬಿಡ್ತಾರೆ, ಕೆಲವೊಬ್ರಿಗೆ ಗೊತ್ತಿಲ್ದಂಗೆ ರೌಂಡ್ ನೆಕ್ಕಿಂದು ಸೈಜ್ ಇಟ್ಕೊಂಡು, ಈ ಥರ ರೌಂಡ್ ನೆಕ್ಕಿನ ಸೈಜ್ ಇಟ್ಕೊಂಡು ಏನು ಮಾಡ್ತಾರೆ ರೀ ಅವರು, ಕಂಪ್ಲೀಟಾಗಿ ಅವರು ಕಟ್ ಮಾಡಿದಾಗ ಈ ಥರ ಇಲ್ಲಿ ಕರೆಕ್ಟ್ ಬರೋದಿಲ್ಲ ರೀ. ಅದೊಂದು ಸ್ವಲ್ಪ ಇಲ್ಲಿ ಗ್ಯಾಪ್ ಆಗಿಬಿಡ್ತೈತೆ ರೀ ಅದು ಬಟ್ಟಿ. ಆ ಥರ ಬರಬಾರ್ದು, ಈ ಥರ ಕಂಪ್ಲೀಟಾಗಿ ನಮಗೆ ಬಟ್ಟಿ ಕರೆಕ್ಟಾಗಿ ಬರ್ಬೇಕು. ಈ ಥರ ನಮಗೆ ಇಲ್ಲಿ ಉಕ್ಸ್ ಹಚ್ಚಿದ್ರು ನಮಗೆ ಕರೆಕ್ಟ್ ಕುಂದಿರ್ಬೇಕು ಬೆನ್ನಿಗೆ ಅಂತ ಹೇಳಂದು ಇದು ಒಂದು ಕಟ್ಟಿಂಗ್ ಬರ್ತೈತೆ ನೋಡ್ರಿ. ಇದು ಅಂದ್ರೆ ನಮಗೆ ಶೋಲ್ಡ್ರ್ ಅರ್ಧ 6.5 ಇಂಚಿಗೆ ಪೂರ್ತಿ ಕಂಪ್ಲೀಟಾಗಿ ಇಟ್ಕೊಂಡು 3 ಇಂಚ್ ನಾವು ಶೋಲ್ಡ್ರ್ ಬಿಡ್ತು, 3.5 ಇಂಚಿಗೆ ನೆಕ್ ಬಿಡ್ತು ಬಿಟ್ಟೆ ರೀ. ಈಗ ಇದನ್ನು ಹೇಳ್ತೀನಿ ಬರ್ರಿ ನಿಮಗೆ. ಈಗ ನಮಗೆ ಆರ್ಮೋಲ್ ಡೌನಿಂಗದ್ದು ಎಷ್ಟು ಇಳಿಸ್ಕೋಬೇಕಂತ ಹೇಳ್ತೀನಿ. ಇಲ್ಲಿ ಆರ್ಮೋಲ್ ಡೌನ್ ಎಷ್ಟು ಮಾಡಿದ್ವಿ ರೀ, 28 ಸೈಜಿಂದು 4.5 ಮಾಡಿದ್ವಿ. ಈ ಥರ ಡಿಸೈನ್ ಇದ್ದಾಗ ಆರ್ಮ್ಹೋಲ್ ಡೌನಿಂಗ್ ನಾವೇನು ಮಾಡಬೇಕು, 4.5ಗೆ ಪ್ಲಸ್ ನಾವು 1 ಇಂಚು ಆ್ಯಡ್ ಮಾಡ್ಬೇಕು ರೀ. 4.5ಗೆ ಪ್ಲಸ್ 1 ಇಂಚ್ ಆ್ಯಡ್ ಮಾಡಿದ್ರೆ 5.5 ಇಂಚ್ ಆತ್ರಿ. ನಾವು 5.5 ಇಂಚಿಗೆ ಏನು ಮಾಡ್ಬೇಕು ರೀ, ಇಲ್ಲೇ ನಾವು ಆರ್ಮೋಲ್ ಡೌನಿಂಗ್ ಮಾಡಬೇಕು. ಇದನ್ನು ಮಾಡುವಾಗ ನಾವು ಇನ್ನೊಂದು ಲಕ್ಷ್ಯ ಏನು ತೊಗೋಬೇಕಂದ್ರೆ, ಇಲ್ಲಿ ನಾವು ಏನು ಮಾಡೇವ್ರಿ, ಇಲ್ಲಿ ಮೇಲ್ಗಡೆ 6.5 ಇಂಚಿಗೆ ನಾವು ಶೋಲ್ಡ್ರದ್ದು ಬಿಡ್ತು ನಾವು ಮಾರ್ಕ್ ಹಾಕ್ಕೊಂಡೇವಿ. ಇಲ್ಲೇನು ಮಾಡಬೇಕು, 6.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡಾಗ ಇಲ್ಲಿ ಅರ್ಧ ಇಂಚು ಒಳಗೆ ತೊಗೋಬೇಕು. 6 ಇಂಚಿಗೆ ನಾವು ಮಾರ್ಕ್ ಹಾಕ್ಕೋಬೇಕ್ರಿ. 6 ಇಂಚಿಗೆ ನಾವು ಇಲ್ಲೊಂದು ಟಿಕ್ ಇಟ್ಕೊಂಡು ಈ ಥರ ನಾವು ಕ್ರಾಸ್ ಮ್ಯಾಗ ಗೆರಿ ಹಾಕ್ಕೋಬೇಕ್ರಿ. ಈ ಥರ ಕ್ರಾಸ್ ಮ್ಯಾಗ ಗೆರಿ ಹಾಕ್ಕೊಂಡು ನಾವೇನು ಮಾಡ್ಬೇಕು, ಈ ಥರ ಸ್ಟ್ರೇಟ್ ಗೆರಿ ಹಾಕ್ಬಾರ್ದ್ರಿ. ನಾವು ಫಸ್ಟ್ ಹಾಕಿದ್ನಲ್ಲ ಹಂಗೆ ಹಾಕ್ಬಾರ್ದು. ನಾವು ಈ ಥರ 6 ಇಂಚಿಗೆ ಒಳಗಡೆ ನಾವು ಮಾರ್ಕ್ ಮಾಡಿಕೊಂಡು ಈ ಥರ ನಾವು ಕ್ರಾಸ್ ಮ್ಯಾಗ ಒಂದು ಗೆರಿ ಹಾಕ್ಬೇಕ್ರಿ 6 ಇಂಚಿಗೆ. ಇಲ್ಲಿ 6.5 ಇತ್ತಂದ್ರೆ ಇಲ್ಲಿಂತ್ರ ಇಲ್ಲಿ 6. ನಿಮ್ಗೆ ಗೆರೆ ಹಾಕಿ ತೋರಿಸ್ತೇನೆ ನೋಡ್ರಿ, ಎಕ್ಸ್ಪ್ಲೇನ್ ಮಾಡತ್ತೀನಿ, ನೀವು ಕಂಪ್ಲೀಟಾಗಿ ಸ್ಕಿಪ್ ಮಾಡ್ದೆ ನೋಡ್ರಿ. ಇಲ್ಲಿ 6 ಇಂಚ್ ಐತಿ, ಇದು ಪೂರ್ತಿ ಏನೈತಲ್ರಿ ಇದು 6.5 ಇಂಚು ಐತಿ. ಇದು 6.5 ಇಂಚ್ ಇದ್ದಾಗ ಇಲ್ಲಿ 6 ಇಂಚಿಗೆ ತೊಗೊಂಡು ನಾವು ಇಲ್ಲಿ ಮಾರ್ಕ್ ಹಾಕ್ಕೋಬೇಕು. ಅದಾದಮೇಲೆ ನಾವು ಇದನ್ನು ಸ್ಟ್ರೇಟ್ ಲೈನ್ ಹಾಕ್ಕೋಬೇಕ್ರಿ. ಇಲ್ಲಿಂತ್ರ ನಾವು ಇಲ್ಲಿ ಅವ್ರದ್ದು ಏನೈತಲ್ರಿ 28 ಸೈಜಿಂದು 4 ನಮ್ಗೆ ಡಿವೈಡೆಡ್ ಮಾಡಿದರೆ ಏನಾಗ್ತೈತ್ರಿ, 7 ಇಂಚ್ ಬರ್ತೈತ್ರಿ. 7 ಇಂಚಿಗೆ ಇದು ನಾನು ಕಂಪ್ಲೀಟಾಗಿ ಇದು ಮಾಡ್ಕೊಂಡೆ. ಆಮೇಲೆ 2 ಇಂಚು ಮಾರ್ಜಿನಿಗೆ ಬಿಡೋದ್ರಿ ಕಾಮನ್ ಆಗಿ. ಇವಾಗ ಇದು ನೋಡ್ರಿ, ನಮ್ಗೆ ಬೋಟ್ ನೆಕ್ಕಿಂದ ಇದೇನೈತಲ್ರಿ ಇದು ನಮ್ಗೆ ಕಂಪ್ಲೀಟಾಗಿ ನಾವು ಆರ್ಮ್ ಹೋಲ್ ಡೌನಿಂಗನ್ನು ರೆಡಿ ಮಾಡ್ಕೊಂಡ್ವಿ. ಈಗ ಮಾರ್ಜಿನಿಗೆ 2 ಇಂಚ್ ಇದನ್ನು ಬಿಟ್ಟೇನ್ರಿ. ಈಗ ನೋಡ್ರಿ, ಇದನ್ನು ಆರ್ಮೋಲ್ ಡೌನಿಂಗ್ ಹಿಂಗೆ ಮಾಡ್ಕೊಂಡು ಇದು 7 ಇಂಚ್ ಐತ್ರಿ. ಇದು ಇಲ್ಲಿಂತ್ರ ಇಷ್ಟೇ ನಮ್ಗೆ 6 ಇಂಚ್ ಐತಿ. ಇದು ಪೂರ್ತಿ ಏನೈತಲ್ಲ ಇದು 7 ಇಂಚಿಂದ ಐತಿ. ಇವಾಗ ಇಲ್ಲಿ ನಾವು ಬಗಲ್ದು ಶೇಪ್ ನಾವು ಇದ್ರೊಳಗನ ತಕ್ಕೊಳ್ಳೋದು. ಇದು ಈ ಥರ ನಮಗೆ ನೆಕ್ಕಿದ್ದಾಗ ಇದೇ ಥರ ನಮಗೆ ಬಗಲ್ ಶೇಪ ಬರ್ತೈತ್ರಿ. ಇದೇ ಥರ ಬಂದಾಗ ನಮ್ಗೆ ಅದೊಂದು ಬ್ಲೌಸು ಪರ್ಫೆಕ್ಟಾಗಿ ಬರ್ತೈತಿ. ಆಮೇಲೆ ಇಲ್ಲಿ ಏನು ಮಾಡಬೇಕು, ಇಲ್ಲಿ ಬಗಲ್ ಶೇಪ್ ತಗೊಂಡು ಇಲ್ಲಿ ಒಂದು ಅರ್ಧ ಇಂಚು ಒಳಗೆ ತೊಗೋಬೇಕ್ರಿ. ತೊಗೊಂಡು ನಮ್ಗೆ ಇಲ್ಲಿ ಆರ್ಮೋಲ್ದ ಶೇಪ್ ತೊಗೋಬೇಕ್ರಿ. ಆರ್ಮೋಲ್ ಶೇಪ್, ರೌಂಡಿಂಗ್ ಶೇಪ್ ನಾವು ಇಲ್ಲಿ ಒಂದು ಅರ್ಧ ಇಂಚ್ ಒಳಗೆ ಮಾಡ್ಕೊಂಡು ಮಾಡ್ಕೋಬೇಕ್ರಿ. ಇದಾದ್ಮೇಲೆ ನಾ ಇಲ್ಲಿ ಬೋಟ್ ನೆಕ್ ಡ್ರಾ ಮಾಡೋದನ್ನ ನಿಮಗೆ ಹೇಳ್ಕೊಡ್ತೀನಿ ರೀ. ಇಲ್ಲಿಂದ ನಮಗೆ ಇಲ್ಲಿ 3.5 ಐತಲ್ರಿ. ಆಮೇಲೆ ಇಲ್ಲಿಂದ ನಮ್ಗೆ ಲೆಂತಿಗೆ 3 ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಾವು ಇಲ್ಲಿ ಕರ್ವ್ ಸ್ಕೇಲ್ ಯೂಸ್ ಮಾಡಿ ಈ ಥರ ನಾವು ರೌಂಡ್ ಶೇಪ್ ತಕ್ಕೋದ್ರಿ. ಆ ರೌಂಡ್ ಶೇಪ್ ಅಂದರೆ ಇದು ಬೋಟ್ ನೆಕ್ಕಿನ ಶೇಪ್ ತಕ್ಕೊಳ್ಳೋದು ನೋಡ್ರಿ. ಈ ಥರ ಆದಮೇಲೆ ನಾ ಇದ ಒಂದು ಶೇಪ್ ಮಾಡಿ ನಿಮಗೆ ತೋರಿಸ್ತೀನಿ. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ ಮಾಡೋದು ಬರ್ತೈತ್ರಿ. ಫಾರ್ ಎಕ್ಸಾಂಪಲ್ ಈ ಥರ ನಮಗೆ ಬೋಟ್ ನೆಕ್ ಇದ್ದಾಗೂ ರೌಂಡ್ ಶೇಪ್ ಈ ಥರ ಮಾಡೋದು ಬರ್ತೈತ್ರಿ. ಈ ಥರ ಬೋಟ್ ನೆಕ್ ಇದ್ದಾಗ ನಮ್ಗೆ ಈ ಥರ ಒಂದು ಸ್ವಲ್ಪ ಸ್ಕ್ವೇರ್ ಟೈಪ್ ಬೇಕಂದ್ರೂ ಈ ಥರನೂ ಮಾಡೋದು ಬರ್ತೈತಿ. ಈ ಥರ ನಮಗೆ ಮೇಲ್ಗಡೆ ಬೋಟ್ ನೆಕ್ ಇದ್ದಾಗ ಜಸ್ಟ್ ಹಂಗೆ ನಮಗೆ ಸ್ಲಿಟ್ ಬೇಕಾದ್ರೂ ಬರ್ತೈತಿ. ಈ ಥರನೂ ಮಾಡ್ಕೋಬೋದು. ನಾ ಇವತ್ತು ಇದನ್ನು ನಿಮಗೆ ತೋರಿಸ್ತೇನೆ ರೀ. ಈಗ ನೋಡಿರಿ, ನಮ್ದು ಒಂದು ನೆಕ್ ಫುಲ್ ಲೆಂತ್ ಎಷ್ಟೈತೆ ಅಂದ್ರೆ 10.5 ಅಂತಲೇ ಇಟ್ಕೊಳ್ಳೋಣ ರೀ. 10 ಅಥವಾ 10.5, 10 ಅಂತ ಇಟ್ಕೊಳ್ಳೋಣ ರೀ. ಇದ್ರೊಳಗೆ ನಾವು 3 ಇಂಚಿಂದು ಬೋಟ್ ನೆಕ್ ಮಾಡಿದೆ ರೀ. ಇವಾಗ ಇಲ್ಲಿ ನಾವು 10ರೊಳಗೆ ಏನು ಮಾಡ್ಬೇಕು ರೀ, ಅದೊಂದು ಶೇಪ್ ಮಾಡ್ಬೇಕು ರೀ. ಅವಾಗ ನಾವೇನು ಮಾಡ್ಬೇಕು, ಇಲ್ಲಿಂತ್ರ ನಾವು 3 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ 3 ಇಂಚಿಂತ್ರ ನಾನು ಏನು ಮಾಡಿದೆ ರೀ, ಒಂದು 3.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿರಿ. 3.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡೆ ಇಲ್ಲಿಂತ್ರ ಇಲ್ಲಿಗೆ ನಾನು ಜಾಯಿಂಟ್ ಮಾಡ್ಕೊಂಡೆ ರೀ. ನಾವು ಕರ್ವ್ ಸ್ಕೇಲ್ ಯೂಸ್ ಮಾಡ್ಬೇಕ್ರಿ ಬಟ್ಟೆ ಒಳಗೆ ಮಾಡೋ ಒಂದು ರೌಂಡ್ ಶೇಪ್ ಮಾಡ್ಕೊಂಡು. ಆಮೇಲೆ ಇಲ್ಲಿಂತ್ರ ನಾನು ಈ ಥರ ಸ್ವಲ್ಪ ಕ್ರಾಸ್ ಮ್ಯಾಗ ಈ ಥರ ಶೇಪ್ ತೊಗೊಂಡೆ ನೋಡಿರಿ. ಈ ಥರ ಶೇಪ್ ತೊಗೊಂಡಿಂದ ನೋಡಿರಿ, ಇಲ್ಲಿ ಈ ಥರ ಶೇಪ್ ತೊಗೊಂಡೆ. ಇವಾಗ ಈ ಥರ ನಾವು ಡ್ರಾ ಮಾಡಿಕೊಂಡು ಇದೊಂದು ಬ್ಲೌಸ್ನ ಕಟ್ ಮಾಡಿದ್ರೆ ಇದ ಸೇಮ್ ಶೇಪ ಬರ್ತೈತ್ರಿ. ಈ ಥರ ನಮ್ಗೆ ಶೇಪಿಂದು ಬ್ಲೌಸ್ ನಾವು ಈ ಥರ ನಾವು ನೆಕ್ ಶೇಪಿಂದು ಬ್ಲೌಸ್ ನಾವು ಕಟ್ ಮಾಡಬೇಕಾದ್ರೆ ಈ ಮೆಜರ್ಮೆಂಟ್ ಯೂಸ್ ಮಾಡ್ಬೇಕ್ರಿ. ಈ ಮೆಜರ್ಮೆಂಟ್ ನೀವು ಕಂಪ್ಲೀಟಾಗಿ ನೋಡ್ಕೊಂಡ್ರಿ, ತಿಳ್ಕೊಂಡ್ರಿ ಅಂತ ನಾ ಅನ್ಕೊಂಡೇನ್ರಿ. ನಿಮ್ಗೆ ಏನರ ಗೊತ್ತಾಗಲಿಲ್ಲ ಅಂದ್ರೆ ಇನ್ನೊಮ್ಮೆ ಈ ವಿಡಿಯೋನ ರಿಪೀಟ್ ನೋಡಿರಿ. ಕಂಪ್ಲೀಟಾಗಿ ನಾ 28 ಸೈಜಿಂದು ರೌಂಡ್ ನೆಕ್ ಇದ್ದಾಗ ಎಷ್ಟು ಮೆಜರ್ಮೆಂಟ್ ಇಟ್ಕೊಳ್ಳೋದು, ಆಮೇಲೆ ಈ ಥರ ನೆಕ್ ಇದ್ದಾಗ ಎಷ್ಟು ಮೆಜರ್ಮೆಂಟ್ ಇಟ್ಕೊಳ್ಳೋದು ಅಂತ ಎಕ್ಸ್ಪ್ಲೇನ್ ಮಾಡಿ ಹೇಳೇನಿ. ಯಾರ್ಯಾರೆಲ್ಲ ಮತ್ತೊಮ್ಮೆ ನೋಡೋಂಗಿದ್ರೆ ಈ ವಿಡಿಯೋನ ಮತ್ತೆ ರಿಪೀಟ್ ನೋಡಿರಿ, ನಿಮಗೆ ಗೊತ್ತಾಗ್ತೈತಿ. ಇನ್ನು ಮುಂದೆ ನಮಗೆ ಯಾವ್ಯಾವ ಸೈಜಿನೂ ಈ ಥರ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೇಕು ಅನ್ನೋದಿತ್ತಂದ್ರೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining up Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.